Hi friends, welcome back to channel. ನಾನು Sudeep from Technical Good News Kannada. ಸುತ್ತನ ಈ ಒಂದು ವಿಡಿಯೋದಲ್ಲಿ ಏನ್ ನೋಡ್ತೀವಿ ಅಂತ ಹೇಳಿದ್ರೆ, ನೀವೇನಾದ್ರೂ ಬೆಂಗಳೂರು ಬುಲ್ಸ್ ತಂಡದ ಅಭಿಮಾನಿಯಾಗಿದ್ರೆ ಈ ಒಂದು ವಿಡಿಯೋನ ಸ್ಕಿಪ್ ಮಾಡ್ಲಿಕ್ಕೆ ಹೋಗ್ಬೇಡಿ. ಯಾಕಂತ ಹೇಳಿದ್ರೆ ನಿಮ್ಮೆಲ್ಲರಿಗೂ ಖುಷಿಯಾಗುವಂತಹ ಒಂದು ಸುದ್ದಿಯನ್ನ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಏನಂತ ಹೇಳಿದ್ರೆ, ನಮ್ಮ ಬೆಂಗಳೂರು ಬುಲ್ಸ್ ತಂಡಕ್ಕೆ ಒಬ್ರು one of the best player in PKL history, one of the best defender ನ ಸೈನ್ ಮಾಡಿ ನಾವೀಗ ತಗೊಂಡಿದ್ದೀವಿ. ಸೊ ಯಾರು ಈ ಪ್ಲೇಯರ್, ಪ್ಲೇಯರ್ ನ ಹಿಸ್ಟ್ರಿ ಏನ್ ಗುರು, ನಮ್ಮ ತಂಡ ಇವರು ಬರೋದ್ರಿಂದ ಎಷ್ಟು ಸ್ಟ್ರಾಂಗ್ ಆಗಿದೆ ಅಂತ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಸೊ ಬನ್ನಿ ವಿಡಿಯೋನ ಶುರು ಮಾಡೋಣ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಟೈಮ್ ವೇಸ್ಟ್ ಮಾಡೋದು ಬೇಡ, ಡೈರೆಕ್ಟ್ ಆಗಿ ಬಿಡೋದ ಟಾಪಿಕ್ಗೆ ಹೋಗೋಣ. ನಮ್ಮ ತಂಡದ ಡಿಫೆನ್ಸ್ ಅಲ್ಲಿ ಕಾರ್ನರ್ಸ್ ಗಳೇನೋ ಸೆಟ್ ಆಗಿದ್ದಾರೆ ಗುರು, ಕವರ್ಸ್ ಗಳಲ್ಲಿ ವೀಕ್ನೆಸ್ ಇದೆ ಅಂತ ನಾನು ನಿಮ್ಗೆ ಹೇಳಿದ್ದೆ. ಬಟ್ ಎಲ್ಲೋ ಒಂದ್ ಕಡೆ ನಮಗೂ ಕೂಡ ಒಂದು ಬೇಜಾರಿತ್ತು. ಬಟ್ ಅದು ಇನ್ಮೇಲೆ ಇರ್ಲಿಕ್ಕೆ ಚಾನ್ಸ್ ಇಲ್ಲ. ಯಾಕಂತ ಹೇಳಿದ್ರೆ PKL ನ ಹಿಸ್ಟ್ರಿಯಲ್ಲಿ one of the best defender Surender Singh ಅವರು ನಮ್ಮ ತಂಡಕ್ಕೆ ಬಂದಿದ್ದಾರೆ. ಲಾಸ್ಟ್ ಸೀಸನ್ you ಮುಂಬಾದ ಕ್ಯಾಪ್ಟನ್ ಆಗಿದಂತ ಪ್ಲೇಯರ್. ಸೊ ಅವ್ರನ್ನ ನಾವೀ ಸಲ ಸೈನ್ ಮಾಡಿ ತಗೊಂಡಿದ್ದೀವಿ. ಸೊ ಇವರ ಆಗಮನದಿಂದ ನಮ್ಮ ತಂಡ ಡಿಫೆನ್ಸ್ ಅಲ್ಲಿ ಆಗಿರ್ಬೋದು, ರೈಡಿಂಗ್ ಅಲ್ಲಿ ಆಗಿರ್ಬೋದು, ರೈಡಿಂಗ್ ಅಲ್ಲಿ ಆಲ್ರೆಡಿ ಟಾಪ್ 1 ಅಲ್ಲಿ ಇರುವಂತ ಟೀಮ್ ನಮ್ದಾಗಿ. ಸೊ ಡಿಫೆನ್ಸ್ ಸ್ವಲ್ಪ ವೀಕ್ ಆಗಿತ್ತು, ಬಟ್ ಈಗ ಡಿಫೆನ್ಸ್ ಕೂಡ ಪ್ರೋ ಮ್ಯಾಕ್ಸ್ ಅಲ್ಟ್ರಾ ಲೆವೆಲ್ ಅಲ್ಲಿ ಸೆಟ್ ಆಗಿದೆ. ಯಾಕಂತ ಹೇಳಿದ್ರೆ ಕಾರ್ನರ್ಸ್ ಗಳಲ್ಲಿ ಎಕ್ಸ್ಪೀರಿಯನ್ಸ್ ಇರುವಂತ ಸೌರಭ್ ನಂದಲ್, ನಿತಿನ್ ರಾವಲ್ ಇದ್ದಾರೆ. ಕವರ್ಸ್ ಗಳಲ್ಲಿ ನಮ್ಗೆ ಪರ್ತಿಕ್ ಚೆನ್ನಾಗ್ ಆಡಿದ್ರು, ಬಟ್ ಪಂಪಾರ್ತಿವನ್ ಸುಬ್ರಹ್ಮಣ್ಯಂ ಸ್ವಲ್ಪ ವೀಕ್ ಇದ್ರು ಅಂತ ಅನಿಸ್ತಿತ್ತು. ಬಟ್ ಆ ಒಂದು ಟೆನ್ಷನ್ ಇನ್ಮೇಲೆ ಮಾಡ್ಕೊಳ್ಳೋ ಅವಶ್ಯಕತೆನೇ ಇಲ್ಲ ಗುರು. ಯಾಕಂತ ಹೇಳಿದ್ರೆ ಬೆಸ್ಟ್ ಎಕ್ಸ್ಪೀರಿಯನ್ಸ್ ಇರುವಂತಹ ಡಿಫೆಂಡರ್ ಸುರೇಂದರ್ ಸಿಂಗ್ ಅವರು ನಮ್ಮ ತಂಡಕ್ಕೆ ಬಂದಿದ್ದಾರೆ. ಸೊ ರೈಟ್ ಕವರ್ನ ಅವ್ರು ನೋಡ್ಕೊಳ್ತಾರೆ. ಸೊ ಹಾಗಾಗಿ ಇನ್ಮೇಲೆ ಡಿಫೆನ್ಸ್ ಬಗ್ಗೆ ಮಾತಾಡುವಂತ ಅವಶ್ಯಕತೆ ಇಲ್ಲ. ಹಾಗೇನೆ ಯಾವೆಲ್ಲ ತಂಡದವರು ಬೆಂಗಳೂರು ಬುಲ್ಸ್ ತಂಡದ ಡಿಫೆನ್ಸ್ ವೀಕ್ ಆಗಿತ್ತು ಅಂತ ಹೇಳ್ತಿದ್ರು, ಈಗ ಒಂದ್ಸಲ ಹೋಗಿ ಚೆಕ್ ಮಾಡ್ಕೊಳ್ಳಿ. ಸೊ ಹಾಗಾಗಿ ನಮ್ಮ ಡಿಫೆನ್ಸ್ ಕೂಡ ಬೆಂಕಿಯಾಗಿದೆ, ರೈಡಿಂಗ್ ಕೂಡ ಬೆಂಕಿಯಾಗಿದೆ. ಸೊ ಈ ಸಲ PKL ಅಲ್ಲಿ ಕಪ್ ಬಿಟ್ಕೊಡೋ ಮಾತೇ ಇಲ್ಲ ಅಂತ ಹೇಳ್ಬೋದು. ಯಾಕಂತ ಹೇಳಿದ್ರೆ ಅಂತ ಬೆಸ್ಟ್ ಪ್ಲೇಯರ್ ನಮ್ಮ ತಂಡಕ್ಕೆ ಬಂದಿದ್ದಾರೆ. ಸೊ ನಿಮ್ಗೆಲ್ಲ ಈ ಒಂದು ವಿಚಾರ ಎಷ್ಟು ಖುಷಿ ಕೊಟ್ಟಿದೆ ಅಂತೇಳಿ ಕಮೆಂಟ್ ಮೂಲಕ ತಿಳಿಸ್ಬೋದು. ಹಾಗೇನೆ ಈ ರೀತಿಯಾಗಿರುವಂಥ ಬೆಸ್ಟ್ ಅಪ್ಡೇಟ್ ಬೇಕು ಅಂತ ಹೇಳಿದ್ರೆ ಚಾನಲ್ನ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನಾವು ವಿಡಿಯೋ ಅಪ್ಲೋಡ್ ಮಾಡಿದ ಕೂಡಲೇ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಸೊ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೊಂದು ಬೆಸ್ಟ್ ಅಪ್ಡೇಟ್ ಅಂತ ಜೊತೆಗೆ. ಸೊ ಅಲ್ಲಿವರೆಗೂ ಟೇಕ್ ಕೇರ್ ಅಂತ ಹೇಳ್ತಾ finally this Sudeep signing off. Bye.